CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಮಹಾಭ್ರಷ್ಟರ ಕೂಟ ಇಂಡಿಯಾ ಮೈತ್ರಿಕೂಟ, ಸೋನಿಯಾ ರಾಹುಲ್ ಜಾಮೀನ್ ಮೇಲೆ ಜೆಪಿ ನಡ್ಡಾ. ಭಾಲ್ಕಿ ತಾಲೂಕಿನಲ್ಲಿ ಖಂಡ್ರೆಯವರಿಗೆ ಸಂಪೂರ್ಣ ಅಭಿವೃದ್ಧಿ ಮಾಡಲು ಆಗಿಲ್ಲ ಭಗವಂತ ಖೂಬಾ. ಕಾಂಗ್ರೆಸ್ ಅಭಿವೃದ್ಧಿ ಸಾಗರ್ ಖಂಡ್ರೆ ಕ್ಷೇತ್ರಾದ್ಯಂತ ಬಿರುಸಿನ ಪ್ರಚಾರ, ಮುಧೋಳ ಗ್ರಾಮದಲ್ಲಿ ಪಾದಯಾತ್ರೆ. ಮನೆಯಿಂದಲೇ ತಮ್ಮ ಹಕ್ಕು ಚಲಾಯಿಸಿದ ವೃದ್ಧರು, ವಿಕಲಚೇತನರು 89.57% ಮತದಾನ. ವಾರ್ತೆಗಳ ವಿವರ. ಬಿಜೆಪಿ ಸರ್ಕಾರ ಬರುವ ಮುಂಚೆ ಮಹಾಭ್ರಷ್ಟರ ಕೈಗೆ ಸಿಲುಕಿ ದೇಶ ವಿನಾಶದ ಅಂಚಿಗೆ ತಲುಪಿತು, ಆರ್ಥಿಕ ದಿವಾಳಿಯಾಗಿತ್ತು ಎಂದು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ಮಾಡಿದರು. ಬಿಜೆಪಿ ಅಭ್ಯರ್ಥಿ ಪರ ಹುಮ್ನಾಬಾದ್ ಪಟ್ಟಣದಲ್ಲಿ ಶುಕ್ರವಾರ ರಾತ್ರಿ ನಡೆದ ವಿಜಯ ಸಂಕಲ್ಪ ಯಾತ್ರೆ ಬೃಹತ್ ಬಹಿರಂಗ ಪ್ರಚಾರ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಕೇಂದ್ರದಲ್ಲಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ 10 ವರ್ಷದ ಅವಧಿಯಲ್ಲಿ ದೇಶದ ಚಿತ್ರಣ ಬದಲಾಗಿದೆ. ವಿಶ್ವದಲ್ಲಿ 11ನೇ ಸ್ಥಾನದಲ್ಲಿದ್ದ ಆರ್ಥಿಕ ಮಟ್ಟ ಈಗ 5ನೇ ಸ್ಥಾನಕ್ಕೆ ಬಂದು ತಲುಪಿದೆ. ಈ ಬಾರಿ ಮತ್ತೊಮ್ಮೆ ಬಿಜೆಪಿ ಅಧಿಕಾರಕ್ಕೆ ಬಂದರೆ 3ನೇ ಸ್ಥಾನಕ್ಕೆ ತಂದು ನಿಲ್ಲಿಸಲು ಮೋದಿ ಕಂಕಣಬದ್ಧರಾಗಿದ್ದಾರೆ ಎಂದು ಹೇಳಿದರು. ಸಿದ್ದರಾಮಯ್ಯ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಹುಬ್ಬಳ್ಳಿಯ ನೇಹಾ ಹತ್ಯೆ ಪ್ರಕರಣವನ್ನು ಉಲ್ಲೇಖಿಸಿ ಇಂತಹ ಘಟನೆಗಳೊಳಗೆ ಕಾಂಗ್ರೆಸ್ವೇ ಸರ್ಕಾರವೇ ಕಾರಣ ಎಂದು ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದರು. ನಮ್ಮ ಬಿಜೆಪಿ ಸರ್ಕಾರ ಇದ್ರೆ ಪಿಎಫ್ಐ, ಎಸ್ಡಿಪಿಐ ಸಂಘಟನೆಗಳನ್ನು ನಾವು ಬ್ಯಾನ್ ಮಾಡ್ತೀವಿ, ಆದರೆ ಸಿದ್ದರಾಮಯ್ಯ ಅವುಗಳನ್ನು ಸ್ವಾತಂತ್ರ್ಯವನ್ನಾಗಿ ಮಾಡಿಬಿಡುತ್ತಾರೆ, ಅಂತಹವರನ್ನೇ ಕರೆತರುತ್ತಾರೆ. ಅಶಾಂತಿ ಉಂಟು ಮಾಡುವ ಕಾಂಗ್ರೆಸ್ ಬೇಕಾ ಅಥವಾ ರಕ್ಷಣೆ ಮಾಡುವ ಬಿಜೆಪಿ ಬೇಕಾ ಎಂದರು. ಮೋದಿ ಭ್ರಷ್ಟಾಚಾರ ಹಟಾವೋ ಎಂದರೆ ಕಾಂಗ್ರೆಸ್ನವರು ಭ್ರಷ್ಟಾಚಾರ ಬಚಾವೋ ಅಂತಾರೆ. ಕಾಂಗ್ರೆಸ್ನಲ್ಲಿರುವ ಎಲ್ಲರೂ ಭ್ರಷ್ಟಾಚಾರಿಗಳೇ. 2G 3G ಹಗರಣ, ಕಾಮನ್ವೆಲ್ತ್ ಸೇರಿದಂತೆ ಹಲವು ಹಗರಣಗಳನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕಾಂಗ್ರೆಸ್ನ ಅನೇಕ ನಾಯಕರು ಜೈಲಿಗೆ ಹೋಗಿ ಬಂದಿದ್ದಾರೆ. ಸೋನಿಯಾ ಗಾಂಧಿ ಸೇರಿ ಬಹುತೇಕ ನಾಯಕರು ಜಾಮೀನು ಮೇಲೆ ಹೊರಗಿದ್ದಾರೆ ಎಂದು ಇಂಡಿಯಾ ಮೈತ್ರಿಕೂಟ ವಿರುದ್ಧ ವಾಗ್ದಾಳಿ ನಡೆಸಿದರು. ಮೇ 7ರಂದು ನಡೆಯಲಿರುವ ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ಮೋದಿ ಅವರನ್ನು ಪ್ರಧಾನಿ ಮಾಡಿ ಎಂದು ಮನವಿ ಮಾಡಿದರು. ಪಕ್ಷದ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಜೆಡಿಎಸ್ ಹಿರಿಯ ನಾಯಕರಾದ ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪೂರ್, ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಸಿದ್ದು ಶರಣು ಸಲಗರ್, ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ, ಮಾಜಿ ಜಿಲ್ಲಾಧ್ಯಕ್ಷ ಶಿವಾನಂದ ಮಂಠಾಳ್ಕರ್ ಸೇರಿದಂತೆ ಇತರರು ಇದ್ದರು.
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಜೆಪಿ ನಡ್ಡಾಜಿ ಅವರಿಗೆ, ಜೆಪಿ ನಡ್ಡಾಜಿ ಅವರಿಗೆ, ರಾಷ್ಟ್ರೀಯ ಅಧ್ಯಕ್ಷರಾದ ಜಗತ್ ಪ್ರಕಾಶ್ ನಡ್ಡಾಜಿ ಅವರಿಗೆ.
हमारे सहयोगी पार्टी सहयोगी मित्र जनता दल एस के भाजपा के जिला अध्यक्ष रमेश पाटिल सोयपुर जी का भी मैं मंच की ओर से हार्दिक हार्दिक स्वागत।
सावधान।
ಜನಮೆಚ್ಚಿದ ಅಧ್ಯಕ್ಷರು, ಅತ್ಯಂತ ಕ್ರಿಯಾಶೀಲ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಜಗತ್ ಪ್ರಕಾಶ್ ನಡ್ಡಾಜಿ ಅವರು ಜ್ಯೋತಿಯ ಬೆಳಗಿಸುವುದರ ಮುಖಾಂತರ ಎಲ್ಲರೂ ಭಾರತ್ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ನಾನುಡಿಯಂತೆ ಇಡೀ ರಾಷ್ಟ್ರವನ್ನು ಸುತ್ತಿ ಪಕ್ಷದ ತಳಮಟ್ಟದಿಂದ ಪಕ್ಷ ಸಂಘಟನೆಯನ್ನು ಗೊಳಿಸ್ತಕ್ಕಂಥ ಅತ್ಯಂತ ಕ್ರಿಯಾಶೀಲರು ಸನ್ಮಾನ್ಯ ಶ್ರೀ ಜಗತ್ ಪ್ರಕಾಶ್ ನಡ್ಡಾಜಿ ಅವರಿಗೆ ಬೀದರ ಜಿಲ್ಲೆ ಮತ್ತು ಹುಮ್ನಾಬಾದ್ ಮಂಡಲದ ವತಿಯಿಂದ ಅಭೂತಪೂರ್ವಕವಾಗಿ ಸ್ವಾಗತಿಸಲಾಗಿದೆ, ಸನ್ಮಾನಿಸಲಾಗಿದೆ. ಅದಕ್ಕೆ ತಮ್ಮೆಲ್ಲರ ಕರತಾಳದೊಂದಿಗೆ ಮತ್ತೊಮ್ಮೆ ಅವರಿಗೆ ಸ್ವಾಗತಿಸುವಂತ ಮಾತು. ಅತ್ಯಂತ ಅದ್ಭುತವಾದ ಸನ್ಮಾನವನ್ನು ಸ್ವೀಕರಿಸಿದ
ತಾಯಂದಿರೇ, ಹಿರಿಯರೇ, ನಮ್ಮ ಗೆಳೆಯರೇ, ಪತ್ರಕರ್ತರ ಅಧಿಕಾರಿಗಳೇ, ಸಮಯ ಬಹಳ ಕಡಿಮೆ, ಎಲ್ಲರಿಗೂ ಎರಡೆರಡು ಮಿನಿಟ್ ಮಾತಾಡೋದು ಪತ್ರಿಕೆದಾಗ ನೋಡ್ಬೇಕಾ, ಇದರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗಿದೆ. ದೇಶ ಉಳಿಸ್ಬೇಕು, ನಿಮ್ಮದ ಒಟ್ಟಿನ ಒಂದು ಶಕ್ತಿ ದೇಶದ ಜಗತ್ತಿಗೆ ಹರಡಿಸಿದಂತ ಶಕ್ತಿ ಶ್ರೀಮಾನ್ ನರೇಂದ್ರ ಮೋದಿ ಸಾಹೇಬರಿಗೆ. ರೈತರ ಬಗ್ಗೆ ಚಿಂತೆ ಮಾಡಿ ಶ್ರೀಮಾನ್ ದೇವೇಗೌಡ ಸಾಹೇಬರು ಕೂಡ ನರೇಂದ್ರ ಮೋದಿಜಿಯವರ ವಿಚಾರ, ಅವ್ರು ಮಾಡಂತ ಕಾರ್ಯ ಓಟ್ ಹಾಕ್ರೆ ಕಾಂಗ್ರೆಸ್ ಅಧಿಕಾರದ ಬರ್ತದ. ನೀವು ವಿಚಾರ ಮಾಡ್ಬೇಕಿಲ್ಲ ಇದ್ದಂತ ಕಾಂಗ್ರೆಸ್ ಸರ್ಕಾರ ಐದು ಏನಿದೆ ಎತ್ತಿ ನಿಂತು ಹೇಳ್ಬೇಕು. ಯಾರೋ ವ್ಯಕ್ತಿ ಇಡೀ ಎಲ್ಲ ಕಡೆಯಿಂದ ನ್ಯೂಸ್ ನೋಡ್ತಾ ಇದ್ರಿ. ನಮ್ ಜಿಲ್ಲಾದಾಗಲಿ ಕಾಂಗ್ರೆಸ್ ಏನ್ ನೋಡಿದಾಗ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾಗ, ಟ್ಯಾಕ್ಸ್ ಯಾವ ರೀತಿ ಜಾಸ್ತಿ ಮಾಡಿದಾಗ ಅನ್ಸಿ ಒಳ್ಳೆ ಆಡಳಿತ ಏನ್ ಡೆವಲಪ್ಮೆಂಟ್ ಮಾಡಿದಾಗ ಎಂಬುದ್ರ ಬಗ್ಗೆ ದಕ್ಷಿಣ ಕ್ಷೇತ್ರದ ಶಾಸಕರು ಸೋದರಂತ ಶೈಲೇಂದ್ರ ಬೆದ್ದಲಜಿ ಅವರೇ ಹಾಗೂ ಬಸವ ಕಲ್ಯಾಣ ಕ್ಷೇತ್ರದ ಜನಪ್ರಿಯ ಶಾಸಕರು ಅವರೇ, ಮೂಳೆ ಸಾಹೇಬ್ರೆ, ಈಶ್ವರ್ ಸಿಂಗ್ ಠಾಕೂರ್ಜಿ ಅವರೇ, ಪ್ರಕಾಶ್ ಖಂಡ್ರೆ ಅವರೇ, ಮಲ್ಲಿಕಾರ್ಜುನ್ ಖೂಬಾ ಅವರೇ, ಜೆಡಿಎಸ್ನ ಅಧ್ಯಕ್ಷರಾದಂತ ಸುಲ್ಪುರ್ ಅವರೇ, ಏನು 5 ವರ್ಷಕ್ಕೆ ಬರ್ತಾರ ಹೋಗ್ತಾರ ಅಂತ ಇಲ್ಲ, ಇದು ಬಹಳ ಮಹತ್ವವಾದಂತ ಚುನಾವಣೆ ಅಂತ ಗೊತ್ತಾ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಖೂಬಾ ಸಾಹೇಬರು ನಿಂತಿದ್ದಾರೆ.
ವಂದನ ಅರ್ಪಣೆಯನ್ನು ಕಿರಣ್ ಪಾಟೀಲ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
आपने देखा सिद्धारमैया ने पीएफआई के केसेस वापस लिए थे कि नहीं लिए थे? इनको खुला छोड़ा था कि नहीं छोड़ा था? हुबली जैसी घटनाएं घटी है कि नहीं घटी है? और यहां की सरकार चुप बैठी है कि नहीं बैठी है? ऐसे लोगों को आगे आने देना है क्या? जरा जोर से बोलो, ऐसे लोगों को आने देना है क्या? मित्रों, ये पीएफआई के हमदर्द हैं। हम आते हैं तो पीएफआई एसडीपीआई बैन करते हैं, ये आते हैं तो उनको बुला बुला कर निमंत्रण देते हैं। बोलो, ऐसे लोगों को रहना है क्या? ये इनका तौर तरीका है हर दृष्टि से। मोदी जी कहते हैं भ्रष्टाचार हटाओ, और ये कहते हैं भ्रष्टाचारियों को बचाओ। बोलो, ऐसे लोगों को आगे आने देना है क्या? आप बताइए, कांग्रेस पार्टी ने भ्रष्टाचार किया कि नहीं किया? किया कि नहीं किया? आप बताइए कि कांग्रेस पार्टी ने कोयला घोटाला किया था कि नहीं किया था? पनडुब्बी घोटाला किया था कि नहीं किया था? ऑगस्टा वेस्टलैंड का घोटाला किया था कि नहीं किया था? 3G 2G घोटाला किया था कि नहीं किया था? कॉमनवेल्थ गेम्स का घोटाला किया था कि नहीं किया था? चीनी का घोटाला किया था कि नहीं किया था? चावल का घोटाला किया था कि नहीं किया था? कौन सा घोटाला छोड़ा? अंतरिक्ष में घोटाला किया, गगन में घोटाला किया, समुद्र में घोटाला किया, पाताल में घोटाला किया, जमीन पर घोटाला किया, सब जगह घोटाला ही घोटाला किया। यह है कांग्रेस पार्टी। बोलो, आपने देखा सिद्धारमैया ने पीएफआई के केसेस वापस लिए थे कि नहीं लिए थे? इनको खुला छोड़ा था कि नहीं छोड़ा था? हुबली जैसी घटनाएं घटी है कि नहीं घटी है? और यहां की सरकार चुप बैठी है कि नहीं बैठी है? ऐसे लोगों को आगे आने देना है क्या? जरा जोर से बोलो, ऐसे लोगों को आने देना है क्या? मित्रों, ये पीएफआई के हमदर्द हैं। हम आते हैं तो पीएफआई एसडीपीआई बैन करते हैं, ये आते हैं तो उनको बुला बुला कर निमंत्रण देते हैं। बोलो, ऐसे लोगों को रहना है क्या? ये इनका तौर तरीका है हर दृष्टि से। मोदी जी कहते हैं भ्रष्टाचार हटाओ, और ये कहते हैं भ्रष्टाचारियों को बचाओ।
बोलो, ऐसे लोगों को आगे आने देना है क्या? आप बताइए, कांग्रेस पार्टी ने भ्रष्टाचार किया कि नहीं किया? किया कि नहीं किया? आप बताइए कि कांग्रेस पार्टी ने कोयला घोटाला किया था कि नहीं किया था? पनडुब्बी घोटाला किया था कि नहीं किया था? ऑगस्टा वेस्टलैंड का घोटाला किया था कि नहीं किया था? 3G 2G घोटाला किया था कि नहीं किया था? कॉमनवेल्थ गेम्स का घोटाला किया था कि नहीं किया था? चीनी का घोटाला किया था कि नहीं किया था? चावल का घोटाला किया था कि नहीं किया था? कौन सा घोटाला छोड़ा? अंतरिक्ष में घोटाला किया, गगन में घोटाला किया, समुद्र में घोटाला किया, पाताल में घोटाला किया, जमीन पर घोटाला किया, सब जगह घोटाला ही घोटाला किया। यह है कांग्रेस पार्टी। बोलो।
50-60 ವರ್ಷಗಳಿಂದ ಭಾಲ್ಕಿಯಲ್ಲಿ ಅಧಿಕಾರ ನಡೆಸಿದ ಈಶ್ವರ್ ಖಂಡ್ರೆ ಪರಿವಾರದವರಿಗೆ ಭಾಲ್ಕಿ ತಾಲೂಕಿನಲ್ಲಿ ಸಂಪೂರ್ಣ ಅಭಿವೃದ್ಧಿ ಮಾಡಲು ಆಗಿಲ್ಲ. ಇನ್ನು ಜಿಲ್ಲಾ ರಾಜಕೀಯಕ್ಕೆ ಬಂದು ಜಿಲ್ಲೆಯ ಅಭಿವೃದ್ಧಿ ಮಾಡ್ತಾರಾ ಎಂದು ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ ಭಾಲ್ಕಿ ತಾಲೂಕಿನ ವಾಂಜರ್ಖೇಡ, ತೂಗಾಂವ್, ಸಾಯಿಗಾಂವ್, ಇಂಚೂರ್, ಮೋರಂಬಿ, ಮಾವಿನಹಳ್ಳಿ, ವರವಟ್ಟಿ, ಡಾವುರ್ಗಾಂವ್, ಏಣ್ಕೂರ್ ಗ್ರಾಮಗಳಲ್ಲಿ ಪಾದಯಾತ್ರೆ ನಡೆಸಿ ಸವಾಲು ಹಾಕಿದರು. ಈಶ್ವರ್ ಖಂಡ್ರೆ ಪರಿವಾರದಿಂದ ಬಿಎಸ್ಎಸ್ಕೆ ಬಂದಾಯಿತು. ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆ ಖಾತೆ ಎನ್ಪಿ ಆಗಿದೆ. ಈವಾಗ ಡಿಸಿಸಿ ಬ್ಯಾಂಕ್ನಿಂದ ಸ್ವಸಹಾಯದವರಿಗೆ ಸಾಲ ಬಂದ್ ಆಗಿದೆ. ಇವರಿಂದ ಭಾಲ್ಕಿ ಜನರಿಗೆ ಒಳ್ಳೆಯದು ಎನ್ನುವುದು ಏನೂ ಆಗಿಲ್ಲ. ಒಳ್ಳೆಯದು ಆಗಿದೆ ಎಂದರೆ ಅದು ಕೇವಲ ಅವರ ಕುಟುಂಬಕ್ಕೆ ಮಾತ್ರ ಎಂದರು. ಕೋವಿಡ್ ಸಮಯದಲ್ಲಿ ನಾನು ಪಿಪಿಇ ಕಿಟ್ ಧರಿಸಿ ಕೋವಿಡ್ ಸೋಂಕಿತರ ಬಳಿ ಹೋಗಿ ಮಾತಾಡಿಸಿ ಅವರಿಗೆ ಧೈರ್ಯ ತುಂಬಿರುವೆ. ಕೋವಿಡ್ ಸಂಬಂಧಿತ ಆಕ್ಸಿಜನ್ ಔಷಧಿಗಳು ಕಡಿಮೆ ಬೀಳದಂತೆ ನೋಡಿಕೊಂಡಿರುವೆ. ಈಶ್ವರ್ ಖಂಡ್ರೆ ಬೆಂಗಳೂರಿನಲ್ಲಿ ಇದ್ದರು, ಜಿಲ್ಲೆಯ ಕಡೆ ತಿರುಗಿ ನೋಡಿಲ್ಲ. ಬಸವ ಕಲ್ಯಾಣ ಉಪಚುನಾವಣೆಯಲ್ಲಿ ಅವರ ಅಭ್ಯರ್ಥಿ ಮಾಲಾ ನಾರಾಯಣರಾವ್ ಅವರ ಪರವಾಗಿ ಪ್ರಚಾರಕ್ಕೂ ಬಂದಿರಲ್ಲ. ಆದರೆ ಇಂದು ನನ್ನ ಬಗ್ಗೆ ಮಾತನಾಡುತ್ತಿದ್ದಾರೆ ಈಶ್ವರ್ ಖಂಡ್ರೆ. ಈಶ್ವರ್ ಖಂಡ್ರೆ ಎಷ್ಟು ಬಾರಿ ಕೋವಿಡ್ ಸೋಂಕಿತರ ವಾರ್ಡ್ಗೆ ಭೇಟಿ ನೀಡಿದ್ದಾರೆ ಎಂಬುದು ಬಹಿರಂಗಪಡಿಸಲಿ ಎಂದು ಬಿಜೆಪಿ ಅಭ್ಯರ್ಥಿ ಈಶ್ವರ್ ಖಂಡ್ರೆಗೆ ಸವಾಲು ಹಾಕಿದರು.
ನೋವಿಗೂ ನಲಿವಿಗೂ ಪ್ರೀತಿಗೂ ಮಾತಿಗೂ ಮಿಡಿಯುವ ಮನಸ್ಸೊಂದ, ಮಿಡಿಯುವ ಮನಸ್ಸೊಂದ.
ಆಡ್ತಾರೆ. ಅನೇಕ ಯೋಜನೆಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನನ್ನ ಪಕ್ಕದಲ್ಲಿ ನಿಂತು ಸಾಕ್ಷಿಯಾದವರು. ಹೋಗೋರು ಕಡೆಗೆ ಸುಳ್ಳು ಅಂದ್ರೆ ಏನು ಸುಳ್ಳಾಡೋದು? ಸುಮ್ಮನೆ ಎಷ್ಟು ಸುಳ್ಳಾಡುವುದು? ಬಂಧುಗಳೇ, ಅವರಷ್ಟೇ ಸುಳ್ಳಾಡುವುದಿಲ್ಲ, ಅವರ ಮಗ ಅಭ್ಯರ್ಥಿ ಅವರ 10 ಪಟ್ಟು ಸುಳ್ಳಾಡ್ತಾರೆ. ಒಂದು ಉದಾಹರಣೆಯನ್ನು ಕೊಡ್ತೀನಿ. ನಮ್ಮ ಊರಿನಲ್ಲಿ ಚರ್ಚೆ ಆಗ್ಬೇಕು, ಇದನ್ನ ನಿಮ್ಮ ಊರ ಪಕ್ಕದೂರಿನಲ್ಲಿ ಚರ್ಚೆ ಆಗ್ಬೇಕು. ಅವರು ಚುನಾವಣೆ ಪ್ರಚಾರದಲ್ಲಿ ಹೇಳಿದರೆ ಸಾಗರ್ ಅವರು, ನಾನು LLB ಡಿಗ್ರಿಯನ್ನು ಪಾಸ್ ಮಾಡಿದ್ದೀನಿ ಮತ್ತ ಸುಪ್ರೀಂ ಕೋರ್ಟಿನ ಜಡ್ಜ್ನಲ್ಲಿ ಅವರ ಕೆಳಗಡೆ 5 ವರ್ಷಗಳ ಕಾಲ ನಾನು ವಕಾಲತನ ಸೇವೆಯನ್ನು ಮಾಡಿದ್ದೀನಂತ. ಅವರಿಗೆ ವಯಸ್ಸಿರುವುದು 26, ಡಿಗ್ರಿ ಮುಗಿಸಿರುವುದು 21ರಲ್ಲಿ ಅಲ್ಲ 23ರಲ್ಲಿ. ಹಾಗಾದ್ರೆ ಅವ್ರು 21ನೇ ವಯಸ್ಸಿಗೆ ಡಿಗ್ರಿ ಪಾಸ್ ಆದ್ರ ಎವಿಡೆನ್ಸ್ ಇದೆ, ಡಾಕ್ಯುಮೆಂಟ್ ಎವಿಡೆನ್ಸ್ ಇದೆ. ಎಷ್ಟು ಸುಳ್ಳು ಆಡ್ತಾನ ಹುಡುಗ, ರಾಜಕೀಯದಲ್ಲಿ ಹೀಗೆ ಕಣ್ಣು ತೆರೆದಾನ, ಇಷ್ಟು ಸುಳ್ಳು ಆಡ್ತಾನಂದ್ರೆ ಮುಂದಿನ ದಿನಗಳಲ್ಲಿ ಅವರ ಬಂಡವಾಳ ಕೇವಲ ಸುಳ್ಳಾಡೋದು, ಮೋಸ ಮಾಡೋದು, ಕಳ್ಳತನ ಮಾಡೋದು, ಲೂಟಿ ಮಾಡೋದು, ಬರೀ ಹಿಂತಾರೆ. ಅದಕ್ಕೆ ಬಂಧುಗಳೇ, ತಂದೆನ 1 ನಂಬರ್ ಸುಳ್ಳಾಡೋರಿದ್ರೆ ಮಗ 10 ನಂಬರ್ ಸುಳ್ಳಾಡೋರಿದ್ದಾರೆ. ಬಾಪ್ 1 ನಂಬರ್ ಆಯ್ತು, ಬಾಪ್ 1 ನಂಬರ್ ಆಯ್ತು. ಆ 1 ನಂಬರ್ ಮತ್ತು 10 ನಂಬರಿಗೆ ಈ ಲೋಕಸಭಾ ಚುನಾವಣೆಯಲ್ಲಿ ನೀವು ನನ್ನನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತಂದು ಅವರಿಗೆ ಪಾಠ ಕಲಿಸಬೇಕನ್ನುವಂಥದ್ದನ್ನು ಹೇಳಿ ನನ್ನ ಮಾತಿನ ವಿರಾಮ ಕೊಡ್ತೇನೆ. ನಮ್ಮೆಲ್ಲ.
ನಾನು ರಮೇಶ್ ಸಾಳೆ ಅವರು, ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆದ್ದೀನಿ. ಅಲ್ಲಿ ಹೆಂಗದ ಅಂದ್ರ ನಮ್ಮ ಕಾರ್ಯಕರ್ತರಿಗೆ ಕ್ಯಾರಿ ಬ್ಯಾಗ್ ಇದ್ದಂಗದ, ಯೂಸ್ ಮಾಡ್ಕೊಳೋದು ಹಾಡೋದು, ಯೂಸ್ ಮಾಡ್ಕೊಳೋದು ಹಾಡೋದು. ಇದು ಖಂಡ್ರೆ, ಈಶ್ವರ ಖಂಡ್ರೆ ಮನೆತನದ. ಅಲ್ಲಿ ರಾಜಕೀಯ ಗುರು ಡಿ.ಕೆ. ಸಿದ್ದರಾಮಯ್ಯ ಬಾ. ಅದಕ್ಕ ಏನಿಲ್ಲ, ದೇಶ ಕಡೆಂದು, ಧರ್ಮ ಕಡೆಂದು, ನಾವೆಲ್ಲ ನಮ್ಮ ಮುಂದ್ ಭವಿಷ್ಯ ಕಡೆಂದು, ಮಕ್ಕಳ ಭವಿಷ್ಯ ಕಡೆ ನನಗೆ ಗೊತ್ತ ಮೋದಿ ಕಡೆಯಿಂದ ಈ ಭಾರತೀಯ ಜನತಾ ಪಕ್ಷ ಸೇರ್ಪಡೆ ಆಗ್ತದ. ಯಾಕ ದೇಶ ಉಳಿಬೇಕಾದ್ರ ನಾವೆಲ್ಲರೂ ಒಕ್ಕಟ್ಟಾಗಿರ್ಬೇಕು, ಒಕ್ಕಟ್ಟ ಇದ್ರ ನಾವೆಲ್ಲರೂ ದೇಶ ಉಳಿತದು ಅಂತ ಹೇಳ್ತಾ ನಾನು ನಾಲ್ಕು ಭಾಷೆ ಮುಗುತ್ತಿದೆ. ಜೈ ಕರ್ನಾಟಕ.
ರಮೇಶ್ ಅರಳೆ ಅವರಿಗೆ ಧನ್ಯವಾದ. ಇವಾಗ.